Karnataka Sugar Workers Federation register Bengaluru ಅವರ ವತಿಯಿಂದ ಇಂದು ರಾಜ್ಯ ಸಕ್ಕರೆ ಕಾರ್ಖಾನೆ ಮಾಲೀಕರ ಕಾರ್ಮಿಕ ವಿರೋಧಿ ಧೋರಣೆ ವಿರುದ್ಧ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಕಾರ್ಖಾನೆಯ ಸಿಬ್ಬಂದಿ ಹಾಗೂ ಕಾರ್ಮಿಕ ಬಂಧುಗಳು ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದರು. ರಾಜ್ಯ ಸಕ್ಕರೆ ಕಾರ್ಮಿಕರಿಗೆ 8ನೇ ತ್ರಿಪಕ್ಷೀಯ ಸಕ್ಕರೆ ವೇತನ ಪರಿಷ್ಕರಣೆ ಮಾಡಿ ಹೊರಡಿಸಿದ ಸರ್ಕಾರಿ ಆದೇಶದ ವಿರುದ್ಧ ಕೆಲವು ಕಾರ್ಖಾನೆ ಮಾಲೀಕರು ರಾಜ್ಯದ ಉಚ್ಚ ನ್ಯಾಯಾಲಯದಿಂದ ಮಧ್ಯಂತರ ಆದೇಶವನ್ನು ಪಡೆಯುವ ಮೂಲಕ ಕಾರ್ಮಿಕ ವಿರೋಧಿ ನೀತಿ ಹೊಂದಿರೋದು ಸರಿ ಅಷ್ಟೇ. ಆದರೆ ಈಗಾಗಲೇ 8ನೇ ತ್ರಿಪಕ್ಷೀಯ ವೇತನ ಅನುಷ್ಠಾನವು ಜಾರಿಗೆ ಕೆಲವೇ ತಿಂಗಳುಗಳು ಬಾಕಿ ಉಳಿದಿರ್ತದೆ. ಈ ವಿಚಾರವಾಗಿ ಸಕ್ಕರೆ ಕಾರ್ಮಿಕರ ವೇತನವು ತುಂಬಾ ಕನಿಷ್ಠ ವೇತನವಾಗಿದ್ದರಿಂದ ರಾಜ್ಯದ ಸಕ್ಕರೆ ಉದ್ಯಮದಲ್ಲಿ ಕೆಲಸ ನಿರ್ವಹಿಸುತ್ತಿರುವ ಕಾರ್ಮಿಕರ ಪರಿಸ್ಥಿತಿಯು ಹೀನಾಯ ಸ್ಥಿತಿಯಲ್ಲಿರುವುದರಿಂದ ವಿಧಿಯಿಲ್ಲದೆ ದಿನಾಂಕ 20-8-2025 ಬುಧವಾರ ಬೆಳಿಗ್ಗೆ 10:30ಕ್ಕೆ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ರಾಜ್ಯದ ಸಕ್ಕರೆ ಕಾರ್ಮಿಕರ ಬೃಹತ್ ಪ್ರತಿಭಟನಾ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಸಮಾವೇಶಕ್ಕೆ ರಾಜ್ಯದ ಮೂಲೆ ಮೂಲೆಗಳಿಂದ ಸಕ್ಕರೆ ಕಾರ್ಖಾನೆಗಳ ಸಿಬ್ಬಂದಿಗಳು ಹಾಗೂ ಕಾರ್ಮಿಕರು ಆಗಮಿಸಿ ಕರ್ನಾಟಕ ಸರ್ಕಾರದ ಮಾನ್ಯ ಸಕ್ಕರೆ ಸಚಿವರಾದ ಶ್ರೀಯುತ ಶಿವಾನಂದ ಪಾಟೀಲ್ ಅವರಿಗೆ ಎಚ್ಚರಿಕೆಯ ಮನವಿ ಸಲ್ಲಿಸಿದರು. ಈ ಪ್ರತಿಭಟನೆಯ ಕರ್ನಾಟಕ ಶುಗರ್ ವರ್ಕರ್ಸ್ ಫೆಡರೇಷನ್ ಅಧ್ಯಕ್ಷರಾದ ಶ್ರೀ ಬಿ ನಾಗರಾಜ್ ಅವರು, ಉಪಾಧ್ಯಕ್ಷರಾದ ಶ್ರೀ ಪ್ರಕಾಶ್ ಆರ್ ದೇಗಾವಿ ಅವರು, ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದ ಶ್ರೀ ಸುನೀಲ್ ಎಂಎಸ್ ಅವರು, ರಾಜ್ಯ ಉಪಾಧ್ಯಕ್ಷರಾದ ಶ್ರೀ ಶಬ್ಬೀರ್ ಜಾಕುದರಿ ಅವರು, ಫೆಡರೇಷನ್ ರಾಜ್ಯ ಪದಾಧಿಕಾರಿಗಳು ಹಾಗೂ ಕರ್ನಾಟಕದ ಎಲ್ಲ ಸಕ್ಕರೆ ಕಾರ್ಖಾನೆಗಳ ಸಿಬ್ಬಂದಿ ಹಾಗೂ ಕಾರ್ಮಿಕರು ಈ ಬೃಹತ್ ಪ್ರತಿಭಟನೆಯಲ್ಲಿ ಭಾಗಿಯಾಗಿ ಯಶಸ್ವಿಗೊಳಿಸಿದರು.
ನಾವು ಕರ್ಕೊಂಡು ನೋಡ್ರಿ, ಅವರು ನಮ್ಮ ತಾಯಿ ಮಕ್ಕಳ, ನಾವೆಲ್ಲ ತಾಯಿ ಮಕ್ಕಳು ಅಂತೇಳಿ ಅವರು ನಮ್ಮ ಅರ್ಥ ಮಾಡ್ಕೊಂಡ. ಅದಕ್ಕೈತಲ್ಲ, ಚುನಾವಣೆ ದುಡುಕು ಅದು ಇದು ಅದನ್ನ ಬಿಟ್ಟು ಬಿಡೋಣ. ನಮಗೆ ಏನು ಬೇಕಾಗೈತಿ? ಫೆಡರೇಷನ್ ಬೇಕಾಗೈತಿ. ಆ ಫೆಡರೇಷನ್ ಬಲದಿಂದ ನಿಂತು ಏನ್ರಿ ಸರ, ಈಗ ನಮಗೂ ಸರಿಯಾಗಿ ಪಗಾರ ಆಗೋಲ್ಲ.
ಜಿಲ್ಲಾ ವರದಿಗಾರರು ದರ್ಶನ್ ಡಿ.
ಹೊಟ್ಟಿಗೆ ಹಿಟ್ಟಿಲ್ಲದೆ ಇರೋದಂತೆ ಜುಟ್ಟು ತುಂಬ ಮಲ್ಲಿಗೆ ಅಂತ. ಅದು ಯಾವ ಬೇಕಾಯ್ತು? ಮಲ್ಲಿಗೆ ತಗೊಂಡು ವಾಸನೆ ತಗೊಂಡು ಬೇಕಾಗೈತೆ, ಹೊಟ್ಟೆಗೆ ಹಿಟ್ಟು ಬೇಕಾಗೈತೆ ನಮ್ಗ. ಎಲ್ಲಾರು ಕೂಡನು, ನಾವು ನೀವೆಲ್ಲರೂ ಕೂಡಿ ಒಂದು ಪರಿಶ್ರಮ ಹಾಕೋನು. ಯಾರ್ಯಾರಿಗೆ ಒಂದು ಮನಸ್ತಾಪ ಆಗೈತಿ ಅವ್ರನ್ನೆಲ್ಲ ಒಂದು ವೇದಿಕೆಗೆ ತಂದ ನಾಲ್ಕು ಗೋಡೆಗಳ ಮಧ್ಯೆ ನಾವು ಸಮಸ್ಯೆಗಳನ್ನ ನಾವು ಬಗೆಹರಿಸ್ಕೋಬೇಕು. ಇವತ್ತು ನಾನು ಇದು ಮಾತಾಡಬಾರ್ದಾಗಿತ್ತು. ನನಗೆ ಅಷ್ಟು ಕಾರ್ಮಿಕ ಘಟಕದ ಬಗ್ಗೆ ಅಷ್ಟು ನನಗೆ ಗೊತ್ತಿಲ್ಲ. ನಮ್ಮ ಇವರು ಪ್ರಕಾಶ್ ಅನ್ನ.
ರೈತ ಬಂಧು, ಈ ರೈತ ಬಂಧು ಒಂದು ಕಡೆ ದೇಶಕ್ಕಾಗಿ ಹಗಲು ಇರುಳು ದುಡಿತಾರೆ.
ನಮ್ದು ಇದು ಟ್ರೈಪಾಡ್ ಅಂದ್ರೆ ತ್ರಿಪಕ್ಷೀಯ ವೇತನ ಬದಲು ನಾವು ಇಲ್ಲಿ ಕೂಡಿದ್ವಿ. 8ನೇ ವೇತನ ಪರಿಷ್ಕರಣೆ ಆಗದೆ ಅದರ ವಿಳಂಬ ಧೋರಣೆ ವಿರುದ್ಧ ಹೋರಾಟ ನಾವೆಲ್ಲರೂ ಸೇರಿ ಸಿದ್ದನಗೌಡ ಬಿ ಪಾಟೀಲ್ ಕಾರ್ಯದರ್ಶಿ, ಮಜ್ದೂರ್ ಯೂನಿಯನ್ ಸಂಘ ವತಿಯಿಂದ ಈ ಹೋರಾಟ.
ಅದೇ ರೀತಿ ಇನ್ನೊಂದು ವರ್ಗ ಇದೆ, ಹೌದಲ್ವಾ? ಅವರು ಬೆಳೆದಂತ ಒಂದು ಬೆಳೆಗಳನ್ನ ಸರಿಯಾಗಿ ಮಾರ್ಪಾಡಾಗಿ ಮರುಸೃಷ್ಟಿ ಮಾಡಿ ಅದಕ್ಕೊಂದು ಆಕಾರ ವಿಕಾರವನ್ನ ನೀಡ್ತಕ್ಕಂಥದ್ದೇ ನಮ್ಮ ಕಾರ್ಮಿಕ ಬಂಧು.
ಈ ಹೋರಾಟದ ಉದ್ದೇಶ ಇಷ್ಟೇ: 8ನೇ ವೇತನ ಆಯೋಗ 3 ವರ್ಷ 8 ತಿಂಗಳಾದರೂ ಇನ್ನೂವರೆಗೂ ಅದರ ಪರಿಷ್ಕರಣೆ ಆಗದೆ ವಿಳಂಬ ಧೋರಣೆಯನ್ನು ತೋರಿಸ್ತಾ ಇರ್ತಕ್ಕಂಥ ಸಕ್ಕರೆ ಕಾರ್ಖಾನೆ ಮಾಲೀಕರ
ದೇಶಕ್ಕೆ ರೈತ ಎಷ್ಟು ಇಂಪಾರ್ಟೆಂಟ್ ಇದ್ದಾರೆ, ಅದೇ ರೀತಿ ಕಾರ್ಮಿಕರು ಕೂಡ ಅಷ್ಟೇ ಪ್ರಮುಖವಾದಂತ ಒಂದು ವರ್ಗದ ಬೆನ್ನೆಲುಬಾಗಿದ್ದಾರೆ ದೇಶಕ್ಕೆ.
ಮತ್ತು ಸರ್ಕಾರದ ವಿರುದ್ಧ. ಯಾಕೆಂದರೆ ಈ 3 ವರ್ಷ 8 ತಿಂಗಳಾದರೂ ಸರಿಯಾದ ಪರಿಷ್ಕರಣೆ ಮೀಟಿಂಗ್ಗಳನ್ನು ವಿಳಂಬ ಸರ್ಕಾರ ಕಾರ್ಖಾನೆ ಮಾಲೀಕರುಗಳಿಗೆ ಹೋರಾಟವನ್ನು ಏರ್ಪಡಿಸಿ ನಮ್ಮ ಒತ್ತಾಯ ಇಷ್ಟ.
ಆಗ್ತಕ್ಕಂಥ ಅನ್ಯಾಯ ಹಗಲು ರಾತ್ರಿ ದುಡಿತೀವಿ. ಒಂದು ವರ್ಗದ ಎಲ್ಲ ಕುಟುಂಬವನ್ನ ಹಲವಾರು ಒಂದು ನಿರ್ಣಯದ ಯೋಜನೆಗಳಲ್ಲಿ ಕಾರ್ಮಿಕರಿಗೆ ಆಗ್ತಕ್ಕಂಥ ಅನ್ಯಾಯ ಧೋರಣೆ, ಅವರಲ್ಲಿರ್ತಕ್ಕಂಥ ಒತ್ತಡದ ಸಮಸ್ಯೆಗಳನ್ನ ಪರಿಹಾರ ಮಾಡಲಿಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಸರ್ಕಾರನೂ ಕೂಡ ಹಲವಾರು ಯೋಜನೆಗಳನ್ನ ಹಾಕೋಬೇಕು.
ಕಾರ್ಮಿಕರ ತ್ರಿಪಕ್ಷೀಯ ವೇತನ ಅಂತ ಒಂದು ಘೋಷಣೆ ತ್ರಿಪಕ್ಷೀಯ ವೇತನ. ಏಳನೇ ವೇತನ ಆಗಲಿ, ಏಳನೇ ವೇತನ ಕಾರ್ಖಾನೆ ಮತ್ತು ಅಲ್ಲಿ ಸಕ್ಕರೆ ವಿಸ್ತರಣೆ ಮಾಡಿದ್ರು.
ಬರೀ ಆ ಭಾಗ್ಯ ಈ ಭಾಗ್ಯ ಸೌಭಾಗ್ಯನ ಮನೆ ಬಾಗಿಲು ಕಟ್ಕೊಟ್ರೆ ಆಗಲ್ಲ.
ಆಮೇಲೆ ಏಳನೇ ವೇತನ ಹೋರಾಟ ಮಾಡಿದ ನಾವು 15,000 ಇದು ಮಾಡಿ ಮುದ್ದೆ ಹಾಕಿದ್ರು.
ಕಾರ್ಮಿಕರಿಗೂ ಒಂದು ಕರುಣಾಮಯಿ ಭಾಗ್ಯವನ್ನ ನೀಡಬೇಕು ಅಂತ ನಾನು ಸರ್ಕಾರವನ್ನು ಕೂಡ ಮನವಿ ಮಾಡ್ಕೊಂಡಿದ್ದೀನಿ ಹಲವಾರು ಬಾರಿ.
ಆ ಟೈಮ್ದಾಗ ಈ ಸರ್ಕಾರ ಕೋಮಾ ಕಿಸಿಂದ ಏಕವಾಗಿ ಏಕಪಕ್ಷೀಯವಾಗಿ ತೀರ್ಮಾನ ತಗೊಂಡ ನಮ್ಮ ಏಳನೇ ವೇತನ ಪರಿಹಾರ ಮಾಡ್ಕೊಂಡ್ರು.
ಆದ್ರೆ ಅವರಿಗೆ ಈ ಸೌಭಾಗ್ಯ ಆ ಭಾಗ್ಯ ಕೊಡೋದ್ರಲ್ಲಿ ಅವ್ರೇನಾಗ್ಬಿಟ್ಟಿದ್ದಾರೆ, ತುಂಬಾ ಸಮಯವನ್ನ ವ್ಯರ್ಥ ಮಾಡ್ತಿದ್ದಾರೆ.
ಆ ಪರಿಹಾರ ಮಾಡಿದಂಥ ಏಳನೇ ವೇತನ ಏನು ಗೌರ್ಮೆಂಟ್ ಅನೌನ್ಸ್ ಮಾಡಿದ್ರು, ಅದರ ವಿರುದ್ಧ ರಾಜ್ಯ ಹೈಕೋರ್ಟ್ ಸ್ಟೇ ತಗೊಂಡ್ರು.
ಆ ಮಾಡಿ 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 ಇವಾಗ ಸರ್ಕಾರನು ಎಲ್ಲ ಒಂದ್ ಕಡೆ ಮೂಲೆ ಗುಂಪಾಗ್ಬಿಟ್ಟಿದೆ, ಯಾವ್ದೋ ಒಂದು ಕೈಯಾಳಾಗ್ಬಿಟ್ಟಿದೆ ಅದು.
ಶಿಸ್ಮಾದವರು ಅದು ಮೆನ್ಷನ್ ಮಾಡಿದಂಥ ಒಂದು ಕಾರ್ಖಾನೆ ಅದು ಸ್ಟೇ ತಗೊಂಡಿಸಿಂದ ನಾಲ್ಕನೇ ವೇತನ ನೀವು ಕೊಡ್ತಾ ಇಲ್ಲ, ಯಾವ ಮಾಲೀಕರು ಗೌರ್ಮೆಂಟ್ ಅದನ್ನು ಹೇಳ್ಕೊಂಡು ಇದು ಕಾರ್ಖಾನೆ ಮಾಲೀಕರು ಕಾರ್ಖಾನೆ ನಡೆಸೋದು ಸರ್ಕಾರ ನಡೆಸ್ತಾರೆ.
ನಮ್ ಕಾರ್ಮಿಕರ ಯಾವ ಒಂದು ಸಂಕಷ್ಟಗಳು ಅಂತ ಹೋದನ್ನ ಇಲಾಖೆಗೆ ಕಣ್ಣೇ ಇಲ್ಲ. ಮೊದಲದಾಗಿ ಆ ಕಾರ್ಮಿಕರ ಇಲಾಖೆಗೆ ಬೇಕಾಗಿರೋದೇನಲ್ಲಿ ಕಾರ್ಮಿಕರ ಕಷ್ಟವನ್ನು ನೋಡ್ತಕ್ಕಂಥ ಕಣ್ಣು ಬೇಕು, ಹೌದಲ್ವಾ ನಾಗರಾಜಣ್ಣ? ಅವ್ರು ಹಿರೀಕರ ವಯಸ್ಸಲ್ಲಿ ಆ ಸಂಕಷ್ಟ ಏನು, ಆ ಸಂಘಟನೆಯ ಒಂದು ಒಡಲಲ್ಲಿರ್ತಕ್ಕಂಥ ಒಂದು ಮಾಧ್ಯಮ ಮಿತ್ರರ ಸಹಾಯವನ್ನ ಪಡ್ಕೊಂಡು ಕಾರ್ಖಾನೆಗಳೆಲ್ಲೆಲ್ಲಿದೆ ಅಲ್ಲೆಲ್ಲ ಸಂಘಟನೆಯನ್ನ ಚುರುಕು ಮಾಡಿ ಮತ್ತೊಮ್ಮೆ ಅವರು ಮಲಗಿರ್ತಕ್ಕಂಥ ಕಾರ್ಮಿಕರನ್ನ ಎಚ್ಚರಿಸಿ ಈ ದಿನ ಪ್ರತಿಭಟನೆ ನಂಬ್ಕೊಂಡಿದ್ದಾರೆ.
ನಮ್ಮ ಉದ್ದೇಶ ಏನಪ್ಪಾ ಅಂದ್ರೆ ಸರ್ಕಾರ ಆ ಕಾರ್ಖಾನೆ ಮಾಲೀಕರು ಏಕಾಸ್ತಿ ಕಾರ್ಖಾನೆ ಬಂದಿಡ್ರಿ.
ದಯಮಾಡಿ ಇದಕ್ಕೆ ಕಪ್ಪು ಚುಕ್ಕೆ ತರಬೇಡಿ ಯಾರೂನು. ನಮ್ ಸುದ್ದಿವಾಹಿನಿ ಇದೆ, ತಾವೆಲ್ಲರೂ ಅದರಲ್ಲಿ ಒಂದೇ ಒಂದು ನನ್ ಕೇಳ್ಕೊಳೋದೇನಪ್ಪ ಅಂತಂದ್ರೆ, ನಿಮ್ದೊಂದು ಯಾವ ತರ ನೀವು ಒಬ್ಬ ಒಳ್ಳೆ ಪ್ರಜಾಪ್ರಭುತ್ವದ ನಾಯಕರಿಗೆ ಮತವನ್ನ ನೀವು ಒತ್ತುತ್ತೀರಾ, ಅದೇ ರೀತಿ ನಮ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲಿಂಕ್ ನಿಮಗೆ ಟಕ್ಕಂತ ಬರುತ್ತೆ. ಇದು ನಿಮ್ಗೆ ಯಾರ್ಯಾರು ಬಂದಿಲ್ಲ, ನಿಮ್ಮ ಯಾರು ಹೋರಾಟಗಾರರ ಬಂಧುಗಳು, ಕಾರ್ಮಿಕ ಬಂಧುಗಳು, ಅವ್ರಿಗೂ ಕೂಡ ತಲುಪಿಸಿ, ನೀವು ಶೇರ್ ಮಾಡಿ. ನೋಡಪ್ಪ, ಇವತ್ತು ಹೋಗಿದ್ವಿ, ನಾವು ಹೋರಾಟ ಮಾಡಿದೀವಿ ನಿಮ್ಮೆಲ್ಲರ ಪರವಾಗಿ. ನೀವು ಮುಂದಿನ ದಿನಮಾನಗಳಲ್ಲಿ ನಮ್ಮ ಒಂದು ಏನು ಶುಗರ್ ಫೆಡರೇಷನ್ ಇದೆ, ಆ ಸಂಘಟನೆ ನೀವು ಬೆಂಬಲವನ್ನ ಕೊಡ್ಬೇಕು ಈ ರೀತಿ ಅಂತೇಳಿ ನೀವು ಕೂಡ ಅವರಿಗೆ ತಲುಪಿಸ್ಬೇಕು ಈ ಮಾಹಿತಿಯನ್ನ. ಬರೀ ರಾಜ್ಯಾಧ್ಯಕ್ಷರು ಒಬ್ಬರಿಂದಾನೇ ಆಗಲ್ಲ ಈ ಕೆಲಸ, ಪ್ರತಿಯೊಬ್ರು ಕಾರ್ಮಿಕ ಬಂಧುಗಳಿಂದ ಆಗ್ತಕ್ಕಂಥ ಕೆಲಸ ಇದು. ಯಾಕೆಂತಂದ್ರೆ ಇವತ್ತು ನಾವು ಈ ಐದು ಬೆರಳು ಅಂತ ನಾವುಗಳು ಎಚ್ಚೆತ್ಕೊಳ್ಳಿಲ್ಲ ಅಂತಂದ್ರೆ ಈ ಬೆರಳನ್ನ ಯಾರು ಬೇಕಾದ್ರೂ ಬಂದು ತುಂಡು ಮಾಡ್ಕೊಂಡು ಹೊರಟೋಗ್ತಾರೆ. ಇದು ಒಂದ್ ಸ್ವಲ್ಪ ನಿಮ್ಗಿರ್ಲಿ. ಬಂದಿದ್ದೀರಾ ಇವತ್ತು ಬೆಂಗಳೂರಿಗೆ, ಹೋರಾಟದಲ್ಲಿ ಭಾಗಿಯಾಗಿದ್ದೀರಾ, ಬಹಳ ಅದ್ಭುತವಾದಂತ ಸನ್ನಿವೇಶ. ಬಟ್ ಇದು ಇಲ್ಲಿಗೆ ಕೊನೆ ಆಗ್ಬಾರ್ದು. ನಮ್ಮ ನ್ಯಾಯ ಸಿಗೋ ತನಕನೂ ನಾವು ಹಗಲು ರಾತ್ರಿ ಇದ್ರ ಪರವಾಗಿ ಇದ್ರ ಒಂದು ಏನು ನಮ್ಮ ಮೇಲೆ ಕೂತ್ಕೊಂಡಿರ್ತಕ್ಕಂಥ ಕೆಟ್ಟ ಅಧಿಕಾರಿಗಳ ವಿರುದ್ಧ ಪ್ರತಿದಿನನೂ ಅವರಿಗೆ ಛೀಮಾರಿ ಆಗ್ತಾ ನಮಗ್ ನ್ಯಾಯ ಸಿಗೋ ತನಕ ಇದನ್ನ ಬಿಡಬಾರ್ದು, ಇದನ್ನ ನಾವು ಪಡ್ಕೋಬೇಕು ಅಂತಂತಂದ್ರೆ ತಾವೆಲ್ಲರೂ ಇಲ್ಲಿ ಬಂದಿರತಕ್ಕಂಥ ಸಾರ್ಥಕತೆಗೆ ಭಾಗಿಯಾಗ್ಬೇಕು. ಭಾಗಿಯಾಗ್ಬಿಟ್ಟು ಇದನ್ನ ಎಲ್ಲೆಲ್ಲಿಗೆ ತಲುಪಿಸ್ಬೇಕು ಅಷ್ಟು ಜನಕ್ಕೆ ನೀವು ತಲುಪಿಸ್ಬಿಟ್ಟು ಪ್ರತಿಯೊಬ್ಬರನ್ನು ಸಂಘಟಿತರನ್ನಾಗಿ ಮಾಡ್ಬೇಕು. ನಮಗಾಗ್ತಕ್ಕಂಥ ಅನ್ಯಾಯವನ್ನ ನೀವು ತುಳಿಬೇಕು.
ತುಳಿದು ತೋರಿಸ್ಬೇಕು, ಮೆಟ್ಟಿ ನಿಲ್ಬೇಕು ನಾವು ಅನ್ಯಾಯವನ್ನ. ನಮಗೇನು ಬೇಕು? ಸವಲತ್ತು ಬೇಕು. ಯಾವ ರೀತಿ ಬೇಕು? ವೇತನದ ಮುಖಾಂತರ ಬೇಕು. ಕಾರ್ಮಿಕರಿಗೆ ಎಲ್ಲೆಲ್ಲಿ ಏನೇನು ಸವಲತ್ತುಗಳು ಸಿಗ್ತಾ ಇದೆ, ಸರ್ಕಾರ ಅಂತ ಹಗಲು ರಾತ್ರಿ ಅದನ್ನ ಬರೀ ಪತ್ರದ ಮುಖಾಂತರ ನೀಡ್ತಾ ಇದೆ ಅಷ್ಟೇನೆ. ಎಲ್ಲೂ ಅದು ಪ್ರಾಕ್ಟಿಕಲ್ ಆಗಿ ಬರ್ತಾ ಇಲ್ಲ, ಯಾರ ಕೈಗೂ ಬೇಗ ಸಿಗ್ತಾ ಇಲ್ಲ ಅದು. ಹಾಗಾಗಿ ನನ್ನೆಲ್ಲ ಕಾರ್ಮಿಕ ಬಂಧುಗಳಿಗೆ ನಾನು ಕೇಳ್ಕೊಳೋದಿಷ್ಟೇನೆ, ನಿಮ್ಮೊಟ್ಟಿಗೆ ಸಂಘಟನೆಗಳು ಸದಾ ಇರುತ್ತೆ.
ಉಸಿರಾಡಿದೆ. ಅದ್ರ ಹಿಂದಿನ 2 ವರ್ಷ ಸಕ್ಕರೆ ಬೆಲೆ 34,000 3,400 ರೂಪಾಯಿ ಮೇಲೆ ಹೋಗಲಿಲ್ಲ, ಎಷ್ಟೇ ಪ್ರಯತ್ನ ಮಾಡಿ. ಹೋದ ವರ್ಷ ಮತ್ತು ಈ ವರ್ಷ 3,800, 3,900, ಇವತ್ತು 3,950 ಆಗಿದೆ. ಇದು ಧಾರಣೆ ಇನ್ನೊಂದು ಸ್ವಲ್ಪ ಮುಂದುವರೆದ್ರೆ ಸ್ವಲ್ಪ ದಿವಸ ನನಗನ್ನಿಸ್ತದೆ ಭಗವಂತನ ಕೃಪೆಯಿಂದ ಹಿಂದೆಂದೂ ಮಳೆ ಆಗದೆ ಇರೋಷ್ಟು ಮಳೆ ಈ ವರ್ಷ ಆಗಿದೆ ಭಗವಂತನ ಕೃಪೆಯಿಂದ ಅಂತ ನಾನು ಹೇಳಬೇಕಾಗಿದೆ. ಅದು ಒಂದು ಅವಕಾಶ ಏನಪ್ಪಾ ಅಂದ್ರೆ, ಮಳೆ ಹೆಚ್ಚಾಗಿರೋದ್ರಿಂದ ಕಬ್ಬು ಮಾತ್ರ ಎಚ್ಚೆತ್ತವಾಗಿ ಎಲ್ಲ ಕಾರ್ಖಾನೆಗಳಿಗೆ ಸಿಗ್ತದೆ. ನಿಮ್ಮ ಕಾರ್ಖಾನೆಗಳು ಕನಿಷ್ಠ 180 ದಿವಸ ಉಳಿಸಿದ್ರೆ ಮಾತ್ರ ಲಾಭ ಬರ್ತದೆ.